ಹಾಯ್. ಆದಿಶಂಕರಾಚಾರ್ಯರು ಹೇಳುತ್ತಾರೆ, ಆತ್ಮನಲ್ಲದೆ ಬೇರೆ ಯಾರು ನಮ್ಮ ಮೌಢ್ಯಗಳ ಬಂಧನದಿಂದ, ಮನೋವಿಕಾರಗಳಿಂದ ಮತ್ತು ಸ್ವಾರ್ಥ ಕ್ರಿಯೆಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸಬಲ್ಲರು? ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಮತ್ತೊಮ್ಮೆ ನಿಮಗೆಲ್ಲ ಆದರದ ಸ್ವಾಗತ. ಹೇಗಿದ್ದೀರಾ ಎಲ್ರೂ? ಇವತ್ತಿನ ಕತೆ ಉಭಯ ಭಾರತಿ. ದೂರ್ವಾಸ ಮುನಿಗಳ ಶಾಪದಿಂದ ಸರಸ್ವತಿ ಮಾತೆಗೂ ವಿನಾಯಿತಿ ಇರಲಿಲ್ಲ. ಶಾಪಗ್ರಸ್ತಳಾದ ತಾಯಿ ಹೇಗೆ ಶಾಪ ವಿಮೋಚನೆಯನ್ನು ಹೊಂದಿದರು ಎಂಬುವುದೇ ಈ ಕಥೆಯ ಸಾರಾಂಶ. ನೀವಿನ್ನೂ ನನ್ನ ಚಾನೆಲ್ಗೆ ಚಂದಾದಾರರಾಗಿಲ್ಲವಾದ್ರೆ ದಯವಿಟ್ಟು ಚಂದಾದಾರರಾಗಿ, ಇಷ್ಟಪಡಿರಿ, ನನ್ನ ವಿಡಿಯೋಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನ್ನಲ್ಲಿ ಹೇಳಿಕೊಳ್ಳಿ. ಉಭಯ ಭಾರತಿ ಎಂಟನೆಯ ಶತಮಾನದಲ್ಲಿ ಬಾತ್ಪುರ ಹಳ್ಳಿ ಮಿಥಿಲಾ ನಗರದಲ್ಲಿ ಜನಿಸಿದ್ದಳು. ಈಕೆಯ ತಂದೆಯ ಹೆಸರು ಜ್ಯೋತಿಷಾಚಾರ್ಯ. ಉಭಯ ಭಾರತಿಯ ಪ್ರಾಥಮಿಕ ಶಿಕ್ಷಣ ತಂದೆಯ ಕಡೆಯಿಂದಲೇ ಆಯಿತು. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಸಂಸ್ಕೃತ ಭಾಷಾ ಪಾಂಡಿತ್ಯವನ್ನು ಗಳಿಸಿದ್ದಳು ಉಭಯ ಭಾರತಿ. ಈಕೆಯನ್ನು ಸರಸ್ವತೀ ದೇವಿಯ ಅವತಾರವೆಂದು ಹೇಳಲಾಗುತ್ತದೆ. ಒಮ್ಮೆ ಬ್ರಹ್ಮಲೋಕದಲ್ಲಿ ಎಲ್ಲಾ ಋಷಿಗಳು ಸೇರಿ ವೇದ ಪಠಣ ಮಾಡುತ್ತಿರುತ್ತಾರೆ. ಅವರಲ್ಲಿ ಒಬ್ಬ ಋಷಿ ದೂರ್ವಾಸರು. ಅವರ ಧ್ವನಿ ತುಂಬಾ ಕರ್ಕಶವಾಗಿರುತ್ತದೆ ಮತ್ತು ಅಪಶ್ರುತಿಯಿಂದ ಕೂಡಿರುತ್ತದೆ. ಸರಾಗವಾದ ವೇದ ಪಠಣೆಯಲ್ಲಿ ದಾರಿ ತಪ್ಪಿ ಹೋಗುತ್ತಿರುವ ಈ ಸ್ವರವನ್ನು ಕೇಳಿ ಸರಸ್ವತಿ ದೇವಿಯು ಅವಹೇಳನಕಾರಿಯಾಗಿ ನಗುತ್ತಾರೆ. ಇದರಿಂದ ಕೋಪಗೊಂಡ ದೂರ್ವಾಸರು ಸರಸ್ವತಿಯನ್ನು ಕುರಿತು, ದೇವತೆಗೆ ಈ ವರ್ತನೆ ತಕ್ಕುದಲ್ಲ, ತುಚ್ಛ ಬುದ್ಧಿ ತೋರಿಸಿದ್ದರಿಂದ ನೀನು ಮಾನವರಾಗಿ ಹುಟ್ಟು ಎಂದು ಶಾಪ ಕೊಟ್ಟು ಬಿಟ್ಟರು. ತನ್ನ ತಪ್ಪಿನ ಅರಿವಾದ ಸರಸ್ವತಿಯೂ ಉಳಿದ ಋಷಿಗಳೂ ಪರಿಪರಿಯಾಗಿ ಕ್ಷಮಾಯಾಚನೆ ಮಾಡಿದ್ದರಿಂದ ದೂರ್ವಾಸರು ತಣ್ಣಗಾಗಿ ಹೇಳುತ್ತಾರೆ, ಕೊಟ್ಟ ಶಾಪವನ್ನು ಹಿಂಪಡೆಯಲಾಗದು, ಆದರೆ ಈಕೆ ಭೂಮಿಯಲ್ಲಿ ಹುಟ್ಟಿ ಮಹಾನ್ ಪಂಡಿತಳಾಗುತ್ತಾಳೆ. ಮುಂದೆ ಈಶ್ವರನು ಭೂಮಿಯಲ್ಲಿ ಮಾನವನಾಗಿ ಅವತಾರ ಎತ್ತುತ್ತಾರೆ. ಅವತಾರ ಪುರುಷನು ವಾದ ಪ್ರತಿವಾದದಲ್ಲಿ ಈಕೆಯನ್ನು ಸೋಲಿಸಿದಾಗ ಸರಸ್ವತಿಯ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿಬಿಟ್ಟರು. ಉಭಯ ಭಾರತಿಯು ಕುಮರಿಲ ಭಟ್ಟರ ಭಗಿನಿ. ಭಗಿನಿ ಎಂದರೆ ತಂಗಿ ಅಥವಾ ಸೋದರ ಸಂಬಂಧಿ ಅಂತ ಅರ್ಥ ಬರುತ್ತದೆ. ಮಂದನ ಮಿಶ್ರನು ವಿದ್ಯಾಭ್ಯಾಸಕ್ಕೋಸ್ಕರ ಭಾತ್ಪುರಕ್ಕೆ ಬಂದು ಕುಮರಿಲ ಭಟ್ಟರು ಬರೆದ ಮೀಮಾಂಸೆ ಮತ್ತು ಅದ್ವೈತದ ಬಗೆಗಿನ ಪುಸ್ತಕಗಳನ್ನು ಅಭ್ಯಾಸ ಮಾಡ್ಲಿಕ್ಕೆ ಅಂತ ಕುಮರಿಲ ಭಟ್ಟರ ಶಿಷ್ಯರಾಗುತ್ತಾರೆ. ವಿದ್ಯಾಭ್ಯಾಸದ ನಂತರ ಮಂದನ ಮಿಶ್ರನಿಗೆ ತನ್ನ ಭಗಿನಿಯನ್ನು ಕೊಟ್ಟು ವಿವಾಹ ನಡೆಸುತ್ತಾರೆ ಕುಮರಿಲ ಭಟ್ಟರು. ಮದುವೆಯ ನಂತರ ಉಭಯ ಭಾರತಿ ಮಂದನ ಮಿಶ್ರನ ಊರಾದ ಮಹಿಷಿಹಳ್ಳಿ, ಸಾಹರ್ಸ ಜಿಲ್ಲೆ ಮಿಥಿಲಾ ನಗರದಲ್ಲಿ ನೆಲೆಯಾಗುತ್ತಾಳೆ. ಅದು ಈಗಿನ ಬಿಹಾರ ರಾಜ್ಯದಲ್ಲಿದೆ.
ಆದಿಶಂಕರಾಚಾರ್ಯರನ್ನು ಈಶ್ವರನ ಅವತಾರವೆಂದು ಹೇಳುತ್ತಾರೆ. ಬಾಲಶಂಕರನು ಆಧ್ಯಾತ್ಮಿಕ ಸಾಧನೆಗೋಸ್ಕರ ಏಳನೆಯ ವಯಸ್ಸಿನಲ್ಲಿಯೇ ತನ್ನ ಮನೆ ಊರನ್ನು ತ್ಯಜಿಸಿರುತ್ತಾನೆ. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಅದ್ವೈತ ವೇದಾಂತವನ್ನು ಪ್ರತಿಪಾದಿಸಿದ ಶಂಕರಾಚಾರ್ಯರ ಕೀರ್ತಿಯನ್ನು ಕೇಳಿದ ಕುಮಾರಿಲ ಭಟ್ಟರು ಶಂಕರಾಚಾರ್ಯರನ್ನು ಕರೆದು ಮೀಮಾಂಸೆ ಮತ್ತು ಅದ್ವೈತವನ್ನು ಪ್ರತಿಪಾದಿಸಿದ ಪಂಡಿತರೂ ತಮ್ಮ ಶಿಷ್ಯರೂ ಆದ ಮಂದನ ಮಿಶ್ರರನ್ನು ಭೇಟಿಯಾಗಿ ವಾದ ವಿವಾದಗಳನ್ನು ನಡೆಸಲು ಕೋರಿಕೊಳ್ಳುತ್ತಾರೆ. ಹೀಗಾಗಿ ಯುವಕ ಶಂಕರಾಚಾರ್ಯರು ತಮಗಿಂತಲೂ ಬಹಳ ಹಿರಿಯರಾದ ಮಂದನ ಮಿಶ್ರರೊಡನೆ ವಾದ ಪ್ರತಿವಾದ ಎಂದರೆ ಶಾಸ್ತ್ರಾರ್ಥವನ್ನು ನಡೆಸಲು ಮಹಿಷಿಹಳ್ಳಿಗೆ ಹೋಗುತ್ತಾರೆ. ಇವರಿಬ್ಬರ ಶಾಸ್ತ್ರಾರ್ಥ ಆರಂಭವಾಗುತ್ತದೆ. ಶಾಸ್ತ್ರಾರ್ಥವನ್ನು ನೋಡಿ ತೀರ್ಪು ನೀಡುವ ಕೆಲಸ ಉಭಯ ಭಾರತಿಗೆ ಸಿಗುತ್ತದೆ. ಮೀಮಾಂಸೆ ಮತ್ತು ಅದ್ವೈತ ಧರ್ಮದ ಬಗ್ಗೆ ಪ್ರಶ್ನೋತ್ತರಗಳು ನಡೆದವು. ಶಂಕರಾಚಾರ್ಯ ಮತ್ತು ಮಂದನ ಮಿಶ್ರರ ಶಾಸ್ತ್ರಾರ್ಥ ನಲವತ್ತೆರಡು ದಿನಗಳವರೆಗೆ ನಡೆಯುತ್ತದೆ. ಯಾರೂ ಸೋಲಲಿಲ್ಲ. ಇಬ್ಬರೂ ಅವರವರ ಆಧ್ಯಾತ್ಮ ಧರ್ಮದಲ್ಲಿ ಬಹಳ ಶಕ್ತಿಶಾಲಿಗಳಾಗಿದ್ದರು. ಆಗ ಉಭಯ ಭಾರತಿ ಒಂದು ಉಪಾಯವನ್ನು ಹೂಡುತ್ತಾಳೆ. ಇಬ್ಬರಿಗೂ ಧರಿಸಲು ಒಂದೊಂದು ಕಮಲದ ಹಾರವನ್ನು ಕೊಡುತ್ತಾಳೆ. ಯಾರು ಸೋಲುತ್ತಾರೋ ಅವರ ದೇಹದ ಉಷ್ಣತೆ ಹೆಚ್ಚಾಗುತ್ತದೆ. ಯಾಕೆಂದರೆ ಸೋಲುವವರಿಗೆ ಭಯ, ಕೋಪ, ಆತಂಕಗಳು ಉಂಟಾಗುತ್ತವೆ. ಆದುದರಿಂದ ಅವರು ಧರಿಸಿದ ಹೂಗಳು ಬಾಡತೊಡಗುತ್ತವೆ. ಕಮಲದ ಹಾರವನ್ನು ಧರಿಸಿದ ನಂತರ ಮತ್ತೆ ಮೂರು ದಿನಗಳ ಕಾಲ ಶಾಸ್ತ್ರಾರ್ಥ ನಡೆಯುತ್ತದೆ. ಮೂರನೆಯ ದಿನ ಮಂದನ ಮಿಶ್ರ ಧರಿಸಿದ ಹಾರ ಬಾಡತೊಡಗಿದಾಗ ಉಭಯ ಭಾರತಿಯು ಶಾಸ್ತ್ರಾರ್ಥವನ್ನು ನಿಲ್ಲಿಸಲು ಹೇಳಿ ಶಂಕರಾಚಾರ್ಯರು ಗೆದ್ದರೆಂದು ಘೋಷಿಸಿದಳು. ಆದರೆ ಉಭಯ ಭಾರತಿ ಮುಂದುವರೆದು, ನನ್ನ ಗಂಡ ಸೋತಿರಬಹುದು, ನಾನು ನನ್ನ ಗಂಡನ ಅರ್ಧಾಂಗಿ, ನನ್ನ ಗಂಡ ಕೇವಲ ಅರ್ಧ ಭಾಗ, ಈಗ ಅರ್ಧ ಭಾಗ ಮಾತ್ರ ಸೋತಿದೆ, ನಾವಿಬ್ಬರೂ ಸೇರಿ ಅರ್ಧನಾರೀಶ್ವರರಾಗುತ್ತೇವೆ. ನಾನು ಇನ್ನರ್ಧ ಭಾಗ ಆಗಿರುವುದರಿಂದ ಈ ಶಾಸ್ತ್ರಾರ್ಥದಲ್ಲಿ ನಾನು ಪಾಲುಗೊಳ್ಳುತ್ತೇನೆ. ನನ್ನನ್ನು ಸೋಲಿಸಿದರೆ ಮಾತ್ರ ಅದು ಸೋಲು ಅಥವಾ ಶಂಕರರ ಗೆಲುವು ಎನಿಸಿಕೊಳ್ಳುತ್ತದೆ ಎಂದಾಗ ಶಂಕರಾಚಾರ್ಯರು ಒಪ್ಪಿಕೊಂಡರು. ಉಭಯ ಭಾರತಿ ನಲವತ್ತೈದು ದಿನಗಳ ಶಾಸ್ತ್ರಾರ್ಥದಲ್ಲಿ ಗಮನಿಸಿದ ವಿಷಯವೆಂದರೆ ಕಾಮಶಾಸ್ತ್ರದ ಬಗ್ಗೆ ಚರ್ಚೆ ನಡೆಯದಿರುವುದು. ಮಂದನ ಮಿಶ್ರ ಬಹುಶಃ ಯುವ ಸನ್ಯಾಸಿಯ ಮುಂದೆ ಕಾಮಶಾಸ್ತ್ರದ ಉಲ್ಲೇಖ ಮಾಡುವುದು ಉಚಿತವಲ್ಲ ಎಂದುಕೊಂಡರೇನೋ ಅದರ ಬಗ್ಗೆ ಚಕಾರ ಮಾತನಾಡಿರಲಿಲ್ಲ. ಈಗ ಉಭಯ ಭಾರತಿ ಆರಂಭಿಸಿದ್ದೇ ಕಾಮಶಾಸ್ತ್ರದ ಪ್ರಶ್ನೆಗಳಿಂದ. ಯುವ ಶಂಕರರು ಬೆವತು ಹೋದರು. ಅವರು ಹುಟ್ಟಿದ್ದೇ ಸನ್ಯಾಸವನ್ನು ಸ್ವೀಕರಿಸಲು. ಅಂತಹ ಕಟ್ಟಾ ಬ್ರಹ್ಮಚಾರಿಗೆ ಕಾಮಶಾಸ್ತ್ರದ ವ್ಯಾಖ್ಯಾನ ಇರಿಸು ಮುರುಸು ಉಂಟು ಮಾಡಿತು.
ಹಾಗೆಂದು ಸೋಲೊಪ್ಪಿಕೊಳ್ಳಲಾಗದಲ್ಲ. ಅದಕ್ಕೆ ತನಗೆ ಈ ವಿಷಯದಲ್ಲಿ ಜ್ಞಾನ ಸಂಪಾದಿಸಲು ಮೂವತ್ತು ದಿನಗಳ ಅವಧಿಯನ್ನು ಕೇಳಿದರು. ಉಭಯ ಭಾರತಿ ಒಪ್ಪಿಕೊಂಡಳು. ಶಂಕರರು ಕಾಶಿಗೆ ಹೋದರು. ನರ್ಮದಾ ನದಿಯ ದಂಡೆಯಲ್ಲಿ ತಮ್ಮ ದೇಹವನ್ನು ಒಂದು ದೊಡ್ಡ ಮರದ ಪೊಟರೆಯಲ್ಲಿಟ್ಟು ಶಂಕರರು ದೇಹವನ್ನು ಬಿಟ್ಟು ಆತ್ಮರೂಪಿಯಾಗಿ ಕಾಶಿಯೊಳಗೆ ಹೋದರು. ಆಗ ತಾನೇ ಅಲ್ಲಿನ ರಾಜ ಅಮರುಕನ ಮೃತ್ಯುವಾಗಿತ್ತು. ಶಂಕರರ ಆತ್ಮ ಆ ಆತ್ಮವಿಲ್ಲದ ರಾಜನ ಶವದೊಳಗೆ ಸೇರಿಕೊಳ್ಳುತ್ತದೆ. ಅಮರುಕ ಜೀವ ತಳೆಯುತ್ತಾನೆ. ಮುಂದಿನ ದಿನಗಳಲ್ಲಿ ಅಮರುಕನ ದೇಹದ ಒಳಗಿರುವ ಶಂಕರರ ಆತ್ಮವು ಅಮರುಕನ ದೇಹದ ಮೂಲಕ ಅವನ ಪತ್ನಿಯೊಡನೆ ಕಾಮಸುಖವನ್ನು ಪಡೆಯುತ್ತಾರೆ. ಮಹಾರಾಜನಾಗಿ ಸಕಲ ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಾರೆ. ಅಮರುಕ ರಾಜ ಸಾವನ್ನು ಗೆದ್ದ ಕ್ಷಣದಿಂದ ಕಾಶಿ ಸುಭಿಕ್ಷವಾಗುತ್ತದೆ. ಸಕಲ ಶುಭ ಲಕ್ಷಣಗಳುಳ್ಳ ಘಟನೆಗಳು ನಡೆಯುತ್ತವೆ. ಇದರಿಂದ ಸಂತೋಷಗೊಂಡ ಕಾಶಿಯ ಜನರು ರಾಜಗುರುಗಳ ಬಳಿ ಚರ್ಚೆ ನಡೆಸುತ್ತಾರೆ. ಸ್ವತಃ ಶಿವಭಕ್ತನಾದ ರಾಜಗುರುಗಳು ತಮ್ಮ ಜ್ಞಾನದೃಷ್ಟಿಯಿಂದ ನಡೆದ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾರೆ. ನಂತರ ರಾಜಭಟರಿಗೆ ಹೇಳುತ್ತಾರೆ, ನರ್ಮದಾ ನದಿಯ ದಂಡೆಯಲ್ಲಿ ಮರದ ಪೊಟರೆಯೊಂದರಲ್ಲಿ ಒಬ್ಬ ಸನ್ಯಾಸಿಯ ದೇಹವಿದೆ. ಆ ಸನ್ಯಾಸಿಯ ಆತ್ಮವೇ ಈಗ ಅಮರುಕ ರಾಜನ ದೇಹದಲ್ಲಿರುವುದು. ನಿಮಗೆ ಈ ಶುಭ ಲಕ್ಷಣಗಳುಳ್ಳ ರಾಜ ಬೇಕೆಂದರೆ ನೀವು ಈಗಲೇ ಹೋಗಿ ಆ ಸನ್ಯಾಸಿಯ ದೇಹವನ್ನು ಸುಟ್ಟು ಹಾಕಿ. ಆಗ ಸನ್ಯಾಸಿಯ ಆತ್ಮ ಗತ್ಯಂತರವಿಲ್ಲದೆ ನಮ್ಮ ರಾಜನ ದೇಹದಲ್ಲಿಯೇ ಉಳಿದು ಬಿಡುತ್ತದೆ. ಈ ಮಾತುಗಳನ್ನು ಕೇಳಿ ಭಟರು ಶಂಕರರ ದೇಹವನ್ನು ಸುಡಲು ಹೋಗುತ್ತಾರೆ. ಶಂಕರರು ಹೋಗುವ ಮೊದಲು ಇಬ್ಬರು ಶಿಷ್ಯರನ್ನು ತಮ್ಮ ದೇಹವನ್ನು ಕಾಪಿಡುವಂತೆ ಹೇಳಿ ಹೋಗಿದ್ದರು. ಒಂದು ಗಿಡಮೂಲಿಕೆಯ ಹೆಸರು ಹೇಳಿ ಅದನ್ನು ಕಾಡಿನಿಂದ ಹುಡುಕಿ ತಂದು ತಮ್ಮ ಬಾಯಿಯಲ್ಲಿ ರಸವನ್ನು ಹಿಂಡುವಂತೆ ಆದೇಶಿಸಿರುತ್ತಾರೆ. ಹಾಗೆ ಮಾಡುವುದರಿಂದ ಅವರ ಆತ್ಮ ಹಿಂತಿರುಗಿ ಬಂದು ಅವರ ದೇಹದಲ್ಲಿ ಸೇರುವುದು ಎಂದು ಹೇಳಿರುತ್ತಾರೆ. ಹೀಗಾಗಿ ಒಬ್ಬ ಶಿಷ್ಯ ಆ ಮೂಲಿಕೆಯನ್ನು ಹುಡುಕಲು ಕಾಡಿನೊಳಗೆ ಹೋಗಿರುತ್ತಾನೆ. ಅದೇ ಸಂದರ್ಭದಲ್ಲಿ ರಾಜಭಟರು ಶಂಕರರ ನಿರ್ಜೀವ ದೇಹವನ್ನು ಸುಡಲು ಬಂದು ಬಿಡುತ್ತಾರೆ. ಆಗ ಆ ಇನ್ನೊಬ್ಬ ಶಿಷ್ಯ ಅತೀವ ಭಕ್ತಿಯಿಂದ ತಾಯಿ ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥಿಸಲು ಅನ್ನಪೂರ್ಣೇಶ್ವರಿ ದೇವಿ ಪ್ರತ್ಯಕ್ಷಳಾಗಿ ಮೂಲಿಕೆಯ ರಸವನ್ನು ಶಂಕರರ ನಿರ್ಜೀವ ದೇಹದ ಬಾಯಿಯೊಳಗೆ ಸುರಿಯುತ್ತಾರೆ. ಮೂಲಿಕೆಯ ರಸವನ್ನು ಬಾಯಿಯೊಳಗೆ ಸುರಿಯುತ್ತಿದ್ದಂತೆ ಅಮರುಕ ರಾಜನ ದೇಹದಲ್ಲಿ ಸೇರಿಕೊಂಡಿದ್ದ ಶಂಕರರ ಆತ್ಮವು ಆ ದೇಹವನ್ನು ಬಿಟ್ಟು ಶಂಕರರ ದೇಹದಲ್ಲಿ ಬಂದು ಸೇರಿಕೊಂಡಿತು. ರಾಜ ಅಮರುಕನ ದೇಹಾಂತ್ಯವಾಯಿತು. ದೃಢ ಹೆಜ್ಜೆಗಳನ್ನಿಟ್ಟುಕೊಂಡು ಬಂದ ಶಂಕರರನ್ನು ನೋಡಿದ ಉಭಯ ಭಾರತಿಗೆ ಅವರ ಸಾಮರ್ಥ್ಯದ ಬಗ್ಗೆ ಯಾವ ಸಂಶಯವೂ ಉಳಿದಿರಲಿಲ್ಲ.
ಉಭಯ ಭಾರತಿಯ ಕಾಮ, ಕ್ರೋಧ, ಮೋಹ, ಲೋಭದ ಪ್ರಶ್ನೆಗಳಿಗೆ ಅನುಭವಾಮೃತದಿಂದ ಪಡೆದ ಜ್ಞಾನದಿಂದ ಉತ್ತರಿಸಿದ ಆದಿಶಂಕರರು ಅವಳನ್ನು ಸೋಲಿಸಿಬಿಟ್ಟರು. ಪಂದ್ಯದ ಆರಂಭದಲ್ಲಿ ಹೂಡಿದ ಷರತ್ತಿನಂತೆ ಸೋತ ದಂಪತಿಗಳು ಗೆದ್ದ ಶಂಕರರ ಶಿಷ್ಯರಾದರು. ಮಂದನ ಮಿಶ್ರ ಶಂಕರರ ಶಿಷ್ಯರಾದ ನಂತರ ಸುರೇಶ್ವರರಾಗಿ ದಕ್ಷಿಣದಲ್ಲಿ ಪ್ರಸಿದ್ಧರಾಗುತ್ತಾರೆ. ಮುಂದೆ ಅವರೆಲ್ಲ ಶೃಂಗೇರಿಗೆ ಬಂದರು. ಆದಿಶಂಕರಾಚಾರ್ಯರು ಶೃಂಗೇರಿಯಲ್ಲಿ ಶಾರದಾ ಮಠವನ್ನು ಸ್ಥಾಪಿಸಿದಾಗ ಸುರೇಶ್ವರರು ಮಠದ ನಿರ್ವಹಣೆ ಹೊತ್ತರು. ಮಾತೆ ಉಭಯ ಭಾರತಿ ಮಠದ ಊಟೋಪಚಾರ, ಮಠದ ಹೆಣ್ಣು ಮಕ್ಕಳ ಜವಾಬ್ದಾರಿಯನ್ನು ಹೊತ್ತರು. ತನ್ನ ಜನ್ಮವನ್ನು ಈ ರೀತಿ ಸಾರ್ಥಕ್ಯದಿಂದ ಮುಗಿಸಿದ ನಂತರ ಉಭಯ ಭಾರತಿ ಬ್ರಹ್ಮಲೋಕವನ್ನು ಸೇರಿದಳು. ಶೃಂಗೇರಿ ಶಾರದೆಯ ಕೃಪೆಯೊಡನೆ ಈ ಕತೆ ಇಲ್ಲಿಗೆ ಸಮಾಪ್ತವಾಗುತ್ತದೆ. ಧನ್ಯವಾದಗಳು.